ನನ್ನ ಸಾಧನೆ ಶೂನ್ಯ ಹೆಂಗಿರ್ತದೆ? ನಿಮ್ಗೆ ಕಿವಿ ಇದೆಯಾ? ನೋಡಲಿಕ್ಕೆ ಕಣ್ಣಿದೆಯಾ? ಒಳ್ಳೆ ನಾಲ್ಕು ಮಾತುಗಳನ್ನು ಆಡ್ಲಿಕ್ಕೆ ನಿಮಗೆ ಬಾಯಿ ಇದೆಯಾ? ಕಿವುಡ, ಕುಡ್ಡ, ಮೂಕ. 10 ವರ್ಷದಲ್ಲಿ ಏನು ಮಾಡಿದ ಈಗಾಗಲೇ ನಮ್ಮ ಅನೇಕ ನಾಯಕರು ಹೇಳಿದ್ದಾರೆ. ಒಂದೇ ಒಂದು ರಾಷ್ಟ್ರೀಯ ಹೆದ್ದಾರಿ ಇತ್ತು. 10 ವರ್ಷದಲ್ಲಿ 12 ರಾಷ್ಟ್ರೀಯ ಹೆದ್ದಾರಿಗಳಿಗೆ ಮಂಜೂರಾತಿಯನ್ನು ಮಾಡಿ 6 ರಾಷ್ಟ್ರೀಯ ಹೆದ್ದಾರಿಗಳಿಗೆ ಈಗಾಗಲೇ ಕಾಮಗಾರಿ ಪೂರ್ಣಗೊಂಡಿದೆ. 6 ಟೆಂಡರ್ ಹಂತದಲ್ಲಿ, ಪ್ರಗತಿಯಲ್ಲಿ ಮತ್ತು DPR ಹಂತದಲ್ಲಿದೆ. ಜಿಲ್ಲೆಯಲ್ಲಿ ಮೂಲೆ ಮೂಲೆಯಲ್ಲಿ ಯಾವ ರಸ್ತೆಯಲ್ಲಿ ಅಡ್ಡಾಡಿದ್ರು ಈಶ್ವರ್ ಖಂಡ್ರೆ ಅವರೇ, ಮೋದಿಯವರ ಸರ್ಕಾರದಲ್ಲಿ ನಾ ಮಾಡಿರುವಂತಹ ರಸ್ತೆಗಳ ಮೇಲೆ ನೀವು ಅಡ್ಡಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ಮರಿಬೇಡಿ. ಬೀದರದಿಂದ 13 ಹೊಸ ರೈಲುಗಳನ್ನು ಪ್ರಾರಂಭ ಮಾಡಿರುವುದು. ನಿಮ್ಮ ಭಾಲ್ಕಿ ಮೇಲೆ ಹತ್ತಾರು ರೈಲುಗಳನ್ನು ಹೋಗ್ತವೆ, ನೀವು ಗಮನಿಸಿ. ಮೋದಿ ಸರ್ಕಾರದಲ್ಲಿ ಭಗವಂತ ನನ್ನ 10 ವರ್ಷದ ಸಾಧನೆಗಳನ್ನ ಪರಿಪರಿಯಾಗಿ ಬಿಚ್ಚಿಡ್ತೀನಿ. ನನಗೂ ಹಕ್ಕಿದೆ. ನಿಮ್ಮ ಕುಟುಂಬ 65 ವರ್ಷದಿಂದ ಭಾಲ್ಕಿ ಮತ್ತು ಬೀದರ್ ಜಿಲ್ಲೆಯಲ್ಲಿ ರಾಜಕಾರಣವನ್ನು ಮಾಡ್ತಿದೆ. ನಿಮ್ಮ ಕುಟುಂಬದ ಸಾಧನೆ ದೊಡ್ಡ ಶೂನ್ಯ ಇದೆ. ಬೀದರ್ ಜಿಲ್ಲೆಗೆ ಹಿಂದುಳಿದಂತ ಹಣೆಪಟ್ಟಿಯನ್ನಂತ ಬಂದಿದ್ದಕ್ಕೆ ಯಾರಾದರೂ ಕಾರಣ ಇದ್ರೆ ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಕುಟುಂಬವೇ ಕಾರಣ ಇದೆ. ಯಾಕೆ ಅಂದ್ರೆ ಅಭಿವೃದ್ಧಿಯ ಯೋಚನೆ ಇರುವಂತ ನಿಮ್ಮ ಕುಟುಂಬದಲ್ಲಿ ಯಾರೂ ಇಲ್ಲ. ಅಭಿವೃದ್ಧಿಯನ್ನು ಮಾಡಬೇಕು, ಜನರ ಏಳಿಗೆಯನ್ನು ನೋಡಬೇಕನ್ನುವಂತ ನಿಮ್ಮ ಮನಸ್ಥಿತಿ ಇಲ್ಲ. ನಿಮ್ಮ ಮನಸ್ಥಿತಿ ಸಂಕುಚಿತ ಭಾವನೆಯಿಂದ ಕೂಡಿರುವಂತ ಮನಸ್ಥಿತಿ ಇದೆ ನಿಮ್ಮ ಕುಟುಂಬದ. ಯಾರದೇ ಏಳಿಗೆಯನ್ನು ನೋಡಿ ಖುಷಿ ಪಡುವಂತ ನಿಮ್ಮ ಮನಸ್ಥಿತಿ ಇಲ್ಲ. ಆ ಮನಸ್ಥಿತಿಯ ಕಾರಣಕ್ಕಾಗಿ ಜಿಲ್ಲೆ ಅಭಿವೃದ್ಧಿ ಸಂಪೂರ್ಣವಾಗಿ ಹಿಂದುಳಿದಂತ ಜಿಲ್ಲೆ ಹಣೆಪಟ್ಟಿ ಬಂದಿದ್ದ ಕಾರಣ ಯಾರಾದ್ರೆ ನಿಮ್ಮ ಕುಟುಂಬ. ನನ್ನ 10 ವರ್ಷದ ಸಾಧನೆಗಳನ್ನ ಪರಿಪರಿಯಾಗಿ ಬಿಚ್ಚಿಡ್ತೀನಿ. ನನಗೂ ಹಕ್ಕಿದೆ. ನಿಮ್ಮ ಕುಟುಂಬ 65 ವರ್ಷದಿಂದ ಭಾಲ್ಕಿ ಮತ್ತು ಬೀದರ್ ಜಿಲ್ಲೆಯಲ್ಲಿ ರಾಜಕಾರಣವನ್ನು ಮಾಡ್ತಿದೆ. ಕಾಂಗ್ರೆಸ್ಸಿನ ಈಗೊತ್ತ ನಾವು ಯಾರಿಗಾರ ನಮ್ಮ ಮನೆಗಿಂದ ಹುಡುಗಿ ಕೊಡ್ಬೇಕಾದ್ರ ತಂದಿ ಮ್ಯಾಗ ಲೊಟ್ಟಂಗಿ ಹೊಡೆಯವನಿಗೆ ಯಾರಾದ್ರೂ ಗೊತ್ತು ಹುಡುಗಿ ಪಸಂದ್ ಮಾಡ್ತಾರೇನ್ರಿ? ಮಾಡ್ತಾರೇನ್ರಿ ಹೇಳಿ? ಸ್ವಂತ ಸಾಮರ್ಥ್ಯದ ಮೇಲೆ ಗಳಿಕೆ ಮಾಡೋನಿಗೆ ಮಾತ್ರ ಹುಡುಗಿ ಕೊಡ್ತಾರೆ ಗೊತ್ತಾ? ಹುಡುಗಿ ಕೂಡ ಅವನಿಗೆ ಪಸಂದ್ ಮಾಡ್ತಾರೆ. ತಂದಿ ಎಷ್ಟೇ ಶ್ರೀಮಂತ ಇರ್ಲಿ, ಅಗರ್ಭ ಶ್ರೀಮಂತ ಇರ್ಲಿ, ತಂದಿ ಹೆಸರ ಮೇಲೆ ಲೊಟ್ಟಂಗಿ ಹೊಡೆಯವನಿಗೆ ಯಾರು ಇವತ್ತು ಹುಡುಗಿನೂ ಪಸಂದ್ ಮಾಡುದಿಲ್ಲ, ಹುಡುಗಿ ಕುಟುಂಬದನ್ನು ಪಸಂದ್ ಮಾಡುದಿಲ್ಲ. ಇವತ್ತು ಕಾಂಗ್ರೆಸ್ಸಿನ ಅಭ್ಯರ್ಥಿಯ ಪರಿಸ್ಥಿತಿ ತಂದೆ ಹೆಸರ ಮ್ಯಾಗ ಲೊಟ್ಟಂಗಿ ಹೊಡೆಯುವಂಥದ್ದು ಇದೆ. ಇವತ್ತು ಬಂಧುಗಳೇ, ಸಮಯ ಸುದೀರ್ಘ ಆಗಿದೆ. ಕೇವಲ ನೇರವಾಗಿ ಒಂದು ಹತ್ತಾರು ನಿಮಿಷಗಳಲ್ಲಿ ಚುನಾವಣೆ ಸಂದರ್ಭ ವಿಷಯಗಳಿಗೆ ಮಾತ್ರ ಬರ್ತೀನಿ. ಈಶ್ವರ್ ಖಂಡ್ರೆ ಅವರು ನನ್ನ ವಿರುದ್ಧ ಆರೋಪ ಮಾಡಲಿ, ತೊಂದರೆ ಇಲ್ಲ. ಆದರೆ ಆರೋಪದಲ್ಲಿ ಸ್ವಲ್ಪ ಸತ್ಯಾಂಶ ಇರಲಿ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ.